ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ನೋಡಿ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಹಸಿ ತೆಂಗಿನಕಾಯಿ ಈಗ ತಾನೇ ಒಡೆದಿರೋದು. ಈ ರೀತಿ ಹೆಚ್ಕೊಂಡಿದ್ದೀನಿ, ಯಾಕೆಂದರೆ ಒಂದು ಸ್ವಲ್ಪ ಹೋಳು ಹೊಡಿವಾಗ ಸರಿಯಾಗಿ ಬರಲಿಲ್ಲ, ಆದ್ದರಿಂದ ಈ ರೀತಿ ತುರಿಯೋದಕ್ಕೆ ಸರಿ ಹೋಗಲ್ಲ ಅಂತ ಈ ರೀತಿ ಹೆಚ್ಕೊಂಡಿದ್ದೀನಿ. ಇವತ್ತು ನಾನು ತೆಂಗಿನಕಾಯಿಂದು ಬಿಸಿ ಬಜ್ಜಿ ಅಥವಾ ಸಾಂಬಾರು ಮಾಡ್ತಾ ಇದ್ದೀನಿ. ಸಾಂಬಾರಿನ ಹದಕ್ಕೆ ಇರುತ್ತೆ, ಅದಕ್ಕೆ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡಿದ್ದೀನಿ ನೋಡಿ. ಇದು ಸಾರಿನ ಪುಡಿ, ಅಂದರೆ ಖಾರದ ಪುಡಿ, ಕೊತ್ತಂಬರಿ ಪುಡಿ ಎಲ್ಲ, ಕೊತ್ತಂಬರಿ ಕಾಳು ಎಲ್ಲ ಹಾಕಿ ಮಾಡಿರ್ತೀವಲ್ಲ ಅದು, ಅಥವಾ ಸಬ್ ಸಪ್ರೇಟ್ ಆಗಿದ್ದರೆ ಅದನ್ನು ಬೇಕಾದರೂ ಹಾಕ್ಬೋದು. ಇದು ಒಟ್ಟಿಗೆ ಮಿಕ್ಸ್ ಆಗಿರೋದು, ಅದನ್ನು ಹಾಕಿದ್ದೀನಿ. ಇಷ್ಟು ಹುಣ್ಸೆಹಣ್ಣು ತೊಗೊಂಡಿದ್ದೀನಿ, ಇಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಇದು ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇದು ರುಬ್ಲಿಕ್ಕೆ ಒಂದು ಐದಾರು ಇಳ್ಕೊ ಬೆಳ್ಳುಳ್ಳಿ ಮತ್ತು ಹಸಿ ಈರುಳ್ಳಿ, ಒಂದು ಈರುಳ್ಳಿನಲ್ಲಿ ಇಷ್ಟು ಒಗ್ಗರಣೆಗೆ ತೊಗೊಂಡು ಇದು ರುಬ್ಲಿಕ್ಕೆ ತೊಗೊಂಡಿದ್ದೀನಿ. ಇದು ನೋಡಿ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಬೆಲ್ಲ, ಬೆಲ್ಲ ಇದು ಆಪ್ಷನ್ನು, ಒಂದೇ ಒಂದು ಲವಂಗ, ಒಂದು ಇಷ್ಟು ಚಕ್ಕೆ, ಒಂಥರ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ ಸಾಂಬಾರು, ಅದಕ್ಕೆ ಹಾಕ್ತಾ ಇದ್ದೀನಿ. ಕೆಲವರು ಇದನ್ನು ಹಾಕ್ತೇನೆ ಮಾಡ್ಕೋಬೋದು, ಇಷ್ಟ ಇಲ್ಲ ಅಂದರೆ, ಲೈಟಾಗಿರಬೇಕು ಅಂದರೆ ಈ ಲವಂಗ ಮತ್ತು ಚಕ್ಕೆನ ಹಾಕಬೇಡಿ. ಬೆಲ್ಲನೂ ಕೂಡ ಅಷ್ಟೇ, ಶುಗರ್ನವ್ರಿಗೆ ಮಾಡೋದಾದರೆ ಈ ಬೆಲ್ಲ ಹಾಕೋದೇನು ಬೇಡ. ಬೆಲ್ಲ ಹಾಕಿದರೆ ಒಂದು ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ ಅಂತ ನಾನು ಹಾಕ್ತಾ ಇದ್ದೀನಿ. ಇದಿಷ್ಟನ್ನೆಲ್ಲ ಹಾಕಿ ನಾನಿವತ್ತು ತೆಂಗಿನಕಾಯಿನ ಬಿಸಿ ಬಜ್ಜಿ ಅಂತ ಮಾಡ್ತಾ ಇದ್ದೀನಿ. ನೋಡಿ, ಒಗ್ಗರಣೆಗೆ ಎಣ್ಣೆ ಕೂಡ ತಗೊಂಡಿದ್ದೀನಿ. ಈಗ ರುಬ್ಕೋಬೇಕು ಫಸ್ಟು. ಇದು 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 ಇದಿಷ್ಟನ್ನು ಹಾಕಿ ರುಬ್ಕೊಳ್ತೀನಿ. ಆಮೇಲೆ ಇದು ಒಗ್ಗರಣೆಗೆ. ನೋಡಿ, ನಾನೆಲ್ಲ ರುಬ್ಲಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಸಲ ತೊಳ್ಕೊಂಡ್ಬಿಟ್ಟು ನೀರು ಹಾಕಿ ಇಟ್ಕೊಂಡು ನೆನೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ ನೋಡಿ ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು, ಬೆಲ್ಲ, ಲವಂಗ, ಚಕ್ಕೆ, ಇದು ಉಪ್ಪು ಮತ್ತು ತೆಂಗಿನಕಾಯಿ, ಇದಿಷ್ಟು ಸಾರಿನ ಪುಡಿ. ಸಬ್ ಸಪ್ರೇಟಾಗಿದ್ದರೂ ಇದು ಇದಕ್ಕೆ ಅಂದಾಜಿಗೆ ನಿಮಗೆ ಗೊತ್ತಾಗುತ್ತೆ, ಅಷ್ಟನ್ನು ಹಾಕ್ಕೊಳ್ಳಿ. ನಾನೀಗ ಒಂದು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ನೀರು ಹಾಕ್ಕೊಂಡು ನಾವು ನುಣ್ಣಗೆ ರುಬ್ಕೋಬೇಕು. ಈಗ ಇದನ್ನು ರುಬ್ಬೋಣ. ನೋಡಿ, ರುಬ್ಬಿರೋದು ಈ ಹದದಲ್ಲಾಗಿದೆ. ಇದಕ್ಕೆ ನಾವು ಇನ್ನೂ ಸ್ವಲ್ಪ ನೀರು ಹಾಕೋಬೇಕಾಗುತ್ತೆ. ಇದನ್ನು ಎಲ್ಲ ನಾವು ಸಾಂಬಾರು ಎಷ್ಟು ಮಾಡ್ತೀವೋ ಅಷ್ಟನ್ನು ನೀರು ಹಾಕಬೇಕಾಗುತ್ತೆ ಇದಕ್ಕೆ.
ಏಕೆಂದರೆ ಇದು ಅಕ್ಕಿ ಹಿಟ್ಟು ಮತ್ತು ತೆಂಗಿನಕಾಯಿ ಎಲ್ಲ ಹಾಕ್ತೀವಲ್ಲ, ಅದಕ್ಕೆ ಮಂದಕ್ಕೆ ಬರುತ್ತೆ. ಇದನ್ನೆಲ್ಲ ತೊಳೆದು ನೀಟಾಗಿ ಸಾಂಬಾರು ಹಾ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಹದ ಮಾಡ್ಕೊಳ್ತೀನಿ ಇದನ್ನು. ನೋಡಿ, ಎಲ್ಲ ತೊಳೆದು ಇಷ್ಟು ಹದ ಮಾಡ್ಕೊಂಡಿದ್ದೀನಿ. ನಮಗೆ ಕುದಿಸ್ಬೇಕಾದ್ರೆ ಗೊತ್ತಾಗುತ್ತೆ ಎಷ್ಟು ಮಾಡಬೇಕು ಅಂತ. ಅಷ್ಟು ಬೇಕು ಅಂದರೆ ನೀರು ಹಾಕ್ಕೊಳ್ಳೋಣಂತೆ. ಇಷ್ಟನ್ನು ಹದ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಗ್ಯಾಸ್ ಹಚ್ಚಿ ಬಾಣಲೆ ಇಟ್ಟಿದ್ದೀನಿ. ಈಗ ಸಾಂಬಾರನ್ನು ನಾನು ಇದರಲ್ಲೇ ಮಾಡ್ತಾಯಿದ್ದೀನಿ. ಈಗ ನೋಡಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ನಾನೀಗ ನೋಡಿ ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಮೆಂತ್ಯ ಒಗ್ಗರಣೆಗೆ ಹಾಕಿದ್ದೀನಿ. ನೋಡಿ, ಸಾಸಿವೆ ಮೆಂತ್ಯ ಸಿಡಿತಾ ಇದೆ. ನಾನು ಒಂದೆರಡು ಮೆಣಸಿನ್ಕಾಯಿ ಕರಿಬೇವು ಹಾಕಿದ್ದೀನಿ. ಆನಂತರ ಈರುಳ್ಳಿ ಕೂಡ ಹಾಕಿದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಕೆಂಪುಗಾಗಲಿ, ಆನಂತರ ನಾವು ರುಬ್ಬಿದ್ದಂಥದನ್ನು ಹಾಕೋಣ. ನೋಡಿ, ಈರುಳ್ಳಿ ಒಂದು ಸ್ವಲ್ಪ ಕೆಂಪುಗಾಗಿದೆ. ಇವಾಗ ನಾನು ಸಾರನ್ನು ಹಾಕ್ತಾ ಇದ್ದೀನಿ.
ಒಂದು ಸ್ವಲ್ಪ ಜಾರ್ ತೊಳೆದಿದ್ದ ನೀರು ಕೂಡ ಹಾಕಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ರುಬ್ಲಿಕ್ಕೆ ಉಪ್ಪು ಹಾಕಿದ್ದೆ, ಈಗ ನೀರಿನೆಲ್ಲ ನೀರನ್ನೆಲ್ಲ ಜಾಸ್ತಿ ಹಾಕಿದ್ದೀನಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನೋಡಿ, ಇಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಈಗ ನಾವು ಇದನ್ನು ಎಷ್ಟು ಚೆನ್ನಾಗಿ ಕುದಿಸ್ಕೊಳ್ತೀವೋ ಅಷ್ಟು ರುಚಿಯಾಗಿರುತ್ತೆ. ಈಗ ಈ ಸಾಂಬಾರನ್ನು ಕುದಿಸ್ಕೋಬೇಕು. ನೋಡಿ, ಸಾಂಬಾರಿನ ಹದ ತುಂಬ ಚೆನ್ನಾಗಾಗಿದೆ. ನೋಡಿ, ಸಖತ್ತಾಗಿದೆ. ಈಗ ನಾವು ಉಪ್ಪು ಕರಗಿದ ಮೇಲೆ ಟೇಸ್ಟ್ ನೋಡಿಕೊಂಡು ಕರೆಕ್ಟಾಗಿದೆ. ಈಗ ಇದು ಒಂದು ಸ್ವಲ್ಪ ಕುದೀಲಿ. ನೋಡಿ, ಸಾಂಬಾರು ಉಕ್ಕು ಬರ್ತಾ ಇದೆ. ಬಟ್ ನಾವು ಇದನ್ನು ಕೆಳಗಡೆ ಸೋರೋ ಹಂಗೆ ಉಕ್ಕಬಾರ್ದು. ಒಂದು ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಇದು ಸಖತ್ತು ಟೇಸ್ಟಾಗಿದೆ. ತೆಂಗಿನಕಾಯಿ ಹಾಲು ಮತ್ತು ಒಗ್ಗರಣೆಗೆ ಸಾಸಿವೆ ಮೆಂತ್ಯ ಹಾಕಿರೋದು, ಚಕ್ಕೆ ಲವಂಗ ರುಬ್ಲಿಕ್ಕೆ ಹಾಕಿರೋದು, ಅದ್ರದ್ದೆಲ್ಲ ಸಖತ್ತಾಗಿ ಟೇಸ್ಟಾಗಿದೆ. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಸಖತ್ತಾಗಿ ಕುದಿ ಬರ್ತಾ ಇದೆ. ಇದು ಎರಡನೇ ಸಲ ಕುದಿ ಬಂದಿರೋದು. ಈಗ ಮತ್ತೆ ನಾನು ಕೈಯಾಡಿದ್ದಕ್ಕೆ ಕುದಿ ಎಲ್ಲ ಹೋಯಿತು. ಸಖತ್ತಾಗಿರುವಂಥ ಸಾಂಬಾರು ಎಷ್ಟು ಚೆನ್ನಾಗಿದೆ ನೋಡಿ. ತೆಂಗಿನಕಾಯಿ ಬಿಸಿ ಸಾಂಬಾರು ಅಥವಾ ತೆಂಗಿನಕಾಯಿ ಬಿಸಿ ಬಜ್ಜಿ ನಮ್ಮಮ್ಮ ಎಲ್ಲ ಮಾಡೋರು, ಸಖತ್ತಾಗಿರೋದು. ಎಷ್ಟು ಊಟ ಮಾಡಿದರೆ ಎಷ್ಟೋ ಹೊತ್ತು ಕೈ ತೊಳ್ಕೊಂಡ್ರೂ ಕೂಡ ಕೈ ಘಮ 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 ಅಂತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಇದು ಕುದಿಸೋದೇ ಮೇಯ್ನು. ಚೆನ್ನಾಗಿ ಕುದಿಸ್ಕೊಂಡು ಇಟ್ಕೊಂಡ್ಬಿಟ್ರೆ ನಾವು ಎರಡು ದಿವಸ ಮಾರನೇ ದಿನಕ್ಕೆ ಇನ್ನೂ ತುಂಬ ರುಚಿಯಾಗುತ್ತೆ. ಇದು ಎಷ್ಟು ರುಚಿಯಾಗಿರುತ್ತೆ ಅಂದರೆ ಅಷ್ಟು ರುಚಿಯಾಗಿರುತ್ತೆ.
ಅಂದರೆ ಆಗಾಗ ತೆಂಗಿನಕಾಯಿ ಹಾಕಿರೋದ್ರಿಂದ ಆಗಾಗ ದಿನಕ್ಕೆ ಎರಡು ಸಲ ಕುದಿಸ್ಲೇಬೇಕು. ಕುದಿಸ್ದಲೇ ಹಾಗೆ ಇಟ್ಟರೆ ಹಳಸೋಗುತ್ತೆ. ಆದ್ದರಿಂದ ಈಗ ಊಟ ಮಾಡಿ ಉಳ್ದಿದ್ದ ಸಾಂಬಾರನ್ನು ಕುದಿಸಿ ಇಡಬೇಕು, ಆವಾಗ ಚೆನ್ನಾಗಿರುತ್ತೆ. ಹೊರಗಡೆನೆ ಫ್ರಿಜ್ಜಲ್ಲಿ ಇಡ್ದಲೇ ಹೊರಗಡೆನೇ ಇಟ್ಬಿಟ್ಟು ಆಗಾಗ ಕುದಿಸಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸಖತ್ತಾಗಿ ಕುದೀತಾ ಇದೆ. ನಾನು ಒಂದು ಸ್ವಲ್ಪ ಟೇಸ್ಟು ಕೂಡ ನೋಡಿದೆ, ಸಖತ್ತಾಗಿದೆ. ನೋಡಿ, ಒತ್ತದಂಗೆ ಇವಾಗ ನೋಡಿ ಕೆನೆಗಟ್ಟು ಆ ಥರ ಕುದ್ದಿದೆ, ಚೆನ್ನಾಗಿ ಕುದ್ದಿದೆ. ಎರಡು ನಿಮಿಷದಿಂದ ಸತತವಾಗಿ ಹೀಗೆ ಕುದ್ದಿದೆ, ಹೀಗೆ ಕುದಿಬೇಕು. ಈಗ ನೋಡಿ ಬಿಸಿ ಅನ್ನ ಕೂಡ ರೆಡಿಯಾಗಿದೆ. ಈಗ ನಾನು ಸಕ್ ಸಖತ್ತಾಗಿರುವಂಥ ಅನ್ನ ಸಾಂಬಾರು ರೆಡಿ ಆಯಿತು. ಇದನ್ನು ನೀವು ಹಸಿ ಬಜ್ಜಿಯಿಂದ ಬಿಸಿ ಬಜ್ಜಿ ಅಂತನಾರು ಕರೀರಿ, ಇಲ್ಲ ಸಾಂಬಾರು ಅಂತನಾರು, ತೆಂಗಿನಕಾಯಿ ಸಾಂಬಾರು ಅಂತನಾರು ಕರೀರಿ. ಎಷ್ಟು ಚೆನ್ನಾಗಿದೆ. ಬೇಳೆ ಹಾಕ್ತೇನೆ ದಿಢೀರಂತ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಮತ್ತು ಮನೆಯಲ್ಲೇ ಒಂದು ಸ್ವಲ್ಪ ಜನ ಜಾಸ್ತಿ ಇದ್ದರೂ ಕೂಡ ಒದಗಿಸ್ಬೋದು. ತೆಂಗಿನಕಾಯಿ ಮತ್ತು ಅಕ್ಕಿ ಹಿಟ್ಟು ಎಲ್ಲ ಹಾಕಿರ್ತೀವಲ್ಲ, ಹದವಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅನ್ನ ಸಾಂಬಾರು. ಈಗಲೇ ಊಟ ಮಾಡೋಣ ಅನ್ನೋಷ್ಟು ಕುತೂಹಲ ಜಾಸ್ತಿ ಆಗ್ತಾಯಿದೆ. ಅದಕ್ಕೆ ನಾನಿವಾಗ ಊಟ ಮಾಡ್ತಾಯಿದ್ದೀನಿ. ಈಗ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಇದನ್ನು ಹಾಗೆ ಬೇಕಾದರೂ ಮತ್ತೆ ಉಳಿದ್ರೆ ಕುದಿಸಿಟ್ಕೊಳ್ಳೋದನ್ನು ಮರಿಬೇಡಿ. ತೆಂಗಿನಕಾಯಿ ಹಾಕಿರೋದ್ರಿಂದ ನಾವು ಕುದಿಸಿಟ್ಕೋಬೇಕು, ಅದೊಂದೇ ಮೇಯ್ನು.